ನಿಯೋ ಲೈಫ್ ಕ್ಲಬ್ಗೆ ಸ್ವಾಗತ. ವಿಶ್ವದ ಮೊದಲ ವಿಕೇಂದ್ರೀಕೃತ ಸ್ವಾಯತ್ತ ಲಾಭರಹಿತ ಸಂಸ್ಥೆ. ನಿಮ್ಮ ಕನಸುಗಳವರೆಗೆ, ನಿಮ್ಮ ಕನಸುಗಳನ್ನು ಮೀರಿ. ನಿಯೋ ಲೈಫ್ ಕ್ಲಬ್ ಬ್ಲಾಕ್ಚೈನ್ ತಂತ್ರಜ್ಞಾನದೊಂದಿಗೆ ಕ್ರೌಡ್‌ಫಂಡಿಂಗ್ ಅನ್ನು ಪರಿವರ್ತಿಸುವ ಮೊದಲ ವಿಕೇಂದ್ರೀಕೃತ ಸ್ವಾಯತ್ತ ಲಾಭರಹಿತ ಸಂಸ್ಥೆ DANO ಆಗಿದೆ. ಇದು ಶುಲ್ಕ ಮುಕ್ತವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಸಂಪೂರ್ಣ ಪಾರದರ್ಶಕತೆಯನ್ನು ಖಚಿತಪಡಿಸುತ್ತದೆ, ವ್ಯಕ್ತಿಗಳು ಮತ್ತು ಸಂಸ್ಥೆಗಳು ತಮ್ಮ ಆಲೋಚನೆಗಳಿಗೆ ಮನಬಂದಂತೆ ಹಣಕಾಸು ಒದಗಿಸಲು ಅನುವು ಮಾಡಿಕೊಡುತ್ತದೆ. ಪ್ರಮುಖ ವೈಶಿಷ್ಟ್ಯಗಳು: ಶೂನ್ಯ ಶುಲ್ಕಗಳು, 100% ದೇಣಿಗೆಗಳು ಉದ್ದೇಶಿತ ಉದ್ದೇಶಕ್ಕೆ ಹೋಗುತ್ತವೆ. ಬ್ಲಾಕ್ಚೈನ್ ಪಾರದರ್ಶಕತೆ, ವಹಿವಾಟುಗಳನ್ನು ಬದಲಾಯಿಸಲಾಗದ ಲೆಡ್ಜರ್ನಲ್ಲಿ ದಾಖಲಿಸಲಾಗುತ್ತದೆ. ಉಲ್ಲೇಖ ವ್ಯವಸ್ಥೆ, ಸಮುದಾಯದ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಭಾಗವಹಿಸುವಿಕೆಯನ್ನು ಪುರಸ್ಕರಿಸುತ್ತದೆ. ಬಹುಮಟ್ಟದ ಆದಾಯ, ತಮ್ಮ ಕನಸುಗಳನ್ನು ನನಸಾಗಿಸಲು ತಮ್ಮ ತಂಡವನ್ನು ಬೆಂಬಲಿಸುವಾಗ ಸದಸ್ಯರು ಗಳಿಸಬಹುದು. ವಿಕೇಂದ್ರೀಕೃತ ಆಡಳಿತ, ಸ್ಮಾರ್ಟ್ ಒಪ್ಪಂದಗಳ ಮೂಲಕ ಸ್ವಾಯತ್ತವಾಗಿ ಕಾರ್ಯನಿರ್ವಹಿಸುತ್ತದೆ. ಜಾಗತಿಕ ವ್ಯಾಪ್ತಿ, ಎಲ್ಲರಿಗೂ ಮುಕ್ತವಾಗಿದೆ, ಹಣಕಾಸು ಮತ್ತು ಲೋಕೋಪಕಾರಿ ಬೆಳವಣಿಗೆಗೆ ಅಧಿಕಾರ ನೀಡುತ್ತದೆ. ಯೋಜನೆ ಸಂಕ್ಷಿಪ್ತ ಮತ್ತು ಸ್ಪಷ್ಟ ವಿವರಣೆ. ಆರಂಭಿಕ ದೇಣಿಗೆ $30 ಮಾತ್ರ. ಪ್ರತಿಯೊಬ್ಬರೂ ಕೇವಲ $30 ರಿಂದ ಪ್ರಾರಂಭಿಸುತ್ತಾರೆ. ಇದು ಕಡಿಮೆ ಆರಂಭಿಕ ಶುಲ್ಕಗಳು ಮತ್ತು ಸಮಾನ ಅವಕಾಶಗಳನ್ನು ಖಾತ್ರಿಗೊಳಿಸುತ್ತದೆ, ಇದರಿಂದಾಗಿ ಸದಸ್ಯರು ಆರಂಭದಲ್ಲಿ $30ಕ್ಕಿಂತ ಹೆಚ್ಚು ಕೊಡುಗೆ ನೀಡಲು ಸಾಧ್ಯವಾಗುವುದಿಲ್ಲ. ಪ್ರಾಯೋಜಕತ್ವ 100%, ಆರಂಭಿಕ ದೇಣಿಗೆಯ 100% ಪ್ರಾಯೋಜಕರಿಗೆ ಹೋಗುತ್ತದೆ. ವಾಸ್ತವವಾಗಿ, ಎರಡು ಮ್ಯಾಟ್ರಿಕ್ಸ್ ಯೋಜನೆಯಲ್ಲಿ, ಇಬ್ಬರು ಸದಸ್ಯರ ತಂಡವು $400 ಮಿಲಿಯನ್ ಗಳಿಸಬಹುದು, ಆದರೆ ಒಬ್ಬ ಸದಸ್ಯರು $200 ಮಿಲಿಯನ್ ಮೌಲ್ಯದವರಾಗಿದ್ದಾರೆ, ಅಥವಾ ಮೌಲ್ಯದ ಅಕ್ಷಯ ಗಣಿ. ಈ ಸಾಕ್ಷಾತ್ಕಾರವು ಹೊಸ ಸದಸ್ಯರೊಂದಿಗೆ ಸೌಹಾರ್ದಯುತ ಸಂಬಂಧಗಳ ಮೂಲಕ ಬೆಳವಣಿಗೆಯನ್ನು ಸುಗಮಗೊಳಿಸುತ್ತದೆ. ಸದಸ್ಯರು ತಮ್ಮ ಮೊದಲ ಹಂತದ ನೇಮಕಾತಿಯ ಮೊದಲ ಅಪ್ಗ್ರೇಡ್ನ 100% ಅನ್ನು ಗಳಿಸುತ್ತಾರೆ, ನಾಲ್ಕು ಸದಸ್ಯರು ತಲಾ $40 ಅಥವಾ $160 ಗಳಿಸುತ್ತಾರೆ. ಇದು ಬಲಿಷ್ಠ ತಂಡವನ್ನು ನಿರ್ಮಿಸಲು ಸಾಧ್ಯವಾಗಿಸುತ್ತದೆ. ಹೆಚ್ಚುವರಿಯಾಗಿ, ಮೂರನೇ ಹಂತದಿಂದ ಪ್ರಾರಂಭಿಸಿ ಸದಸ್ಯರು ಗಳಿಸಿದ ತಂಡ ಮಟ್ಟದ ಪಾಲಿನ 40% ಅನ್ನು ಪ್ರಾಯೋಜಕರು ಪಡೆಯುತ್ತಾರೆ, ಇದು ಅವರು ತಮ್ಮ ತಂಡದ ಬೆಳವಣಿಗೆಗೆ ಸಕ್ರಿಯವಾಗಿ ಸಹಾಯ ಮಾಡುತ್ತಿದ್ದಾರೆ ಎಂದು ಖಚಿತಪಡಿಸುತ್ತದೆ. ನಿಯೋಲೈಫ್ ಕ್ಲಬ್ ಯೋಜನೆಯ ಪ್ರಮುಖ ಲಕ್ಷಣಗಳು. 2 ಮ್ಯಾಟ್ರಿಕ್ಸ್ ವ್ಯವಸ್ಥೆ, ಸದಸ್ಯರು ಮಾಡುವ ಪ್ರತಿಯೊಂದು ಹಂತದ ಅಪ್ಗ್ರೇಡ್ಗೆ, ಅಪ್ಗ್ರೇಡ್ನ 50% ಅನ್ನು ಲೆವೆಲ್ ಅಪ್ಲೈನ್ಗೆ ವಿತರಿಸಲಾಗುತ್ತದೆ. ಉದಾಹರಣೆಗೆ, ನಿಮ್ಮ ಮೂರನೇ ಹಂತದ ಎಂಟು ಸದಸ್ಯರು $80ಗೆ ಅಪ್ಗ್ರೇಡ್ ಆದಾಗ, ನೀವು ಎಂಟು ಸದಸ್ಯರಿಂದ $320 ಪಡೆಯುತ್ತೀರಿ, ತಲಾ $40, $80ರಲ್ಲಿ 50% ಸಮ $40, $40 x 8 ಸಮ $320. ನಾಲ್ಕನೇ ಹಂತದಲ್ಲಿ 16 ಸದಸ್ಯರು $1,280ಗೆ ಅಪ್ಗ್ರೇಡ್ ಮಾಡಿದ ನಂತರ ತಲಾ $80ರಲ್ಲಿ 160% ಪಡೆಯುತ್ತಾರೆ. $160ರಲ್ಲಿ 50% ಸಮ $80, $80 x 16 ಸಮ $1,280.
ಐದನೇ ಹಂತದಲ್ಲಿ 32 ಸದಸ್ಯರು $320ಗೆ ಅಪ್ಗ್ರೇಡ್ ಆಗುತ್ತಾರೆ, ಪ್ರತಿಯೊಬ್ಬರೂ $160 ಗಳಿಸುತ್ತಾರೆ, ಒಟ್ಟು $5,120. $320ರಲ್ಲಿ 50% ಸಮ $160, 32 160 ಸಮ $5,120. ಆರನೇ ಹಂತದಲ್ಲಿ 64 ಸದಸ್ಯರು $640ಗೆ ಅಪ್ಗ್ರೇಡ್ ಆಗುತ್ತಾರೆ, ತಲಾ $320 ಅಥವಾ $20,480 ಗಳಿಸುತ್ತಾರೆ. $640ರಲ್ಲಿ 50% ಸಮ $320, $320 x 64 ಸಮ $20,480. ಹಂತ 7ರಲ್ಲಿ $81,920. ಹಂತ 8ರಲ್ಲಿ $327,680. ಒಂಬತ್ತನೇ ಹಂತ $13,10,720. ಹಂತ 10ರಲ್ಲಿ $52,42,288. ಹಂತ 11ರಲ್ಲಿ $2,09,71,520. ಹಂತ 12ರಲ್ಲಿ $838, 86,089. ಎಲ್ಲ ಹಂತಗಳಲ್ಲಿ ಒಟ್ಟು ಮೊತ್ತ $11,18,47,417. ಪ್ರೋಗ್ರಾಂನಿಂದ ಅಪ್ಲೈನ್ ಮಟ್ಟದ ಪಾಲು ಕೇವಲ $30ರಿಂದ ಪ್ರಾರಂಭವಾಗುತ್ತದೆ. $11,18,47,417. ಇದು ಸಂಭವಿಸಿ ತಂಡವು ಕೇವಲ ಎರಡು ಮೆಟ್ರಿಕ್ಗಳನ್ನು ಅಭಿವೃದ್ಧಿಪಡಿಸಿದರೂ ಸಹ, ಒಟ್ಟು ನಾಲ್ಕು ಹಂತದ ಪೀಳಿಗೆಯ ಆದಾಯವನ್ನು ಒಟ್ಟಿಗೆ ಸೇರಿಸಲಾಗುತ್ತದೆ. $40,26,52,960. ವಾಸ್ತವದಲ್ಲಿ, ಅನೇಕ ಸಕ್ರಿಯ ಸದಸ್ಯರು ಎರಡಕ್ಕಿಂತ ಹೆಚ್ಚು ಪ್ರಾಯೋಜಿಸಿದಾಗ ಇದಕ್ಕಿಂತ ಹೆಚ್ಚಿನದನ್ನು ಗಳಿಸಬಹುದು. ಈಗ ನಿಯೋಲೈಫ್ ಕ್ಲಬ್ ಯೋಜನೆಯ ನಿಜವಾದ ಸಾಮರ್ಥ್ಯವನ್ನು ಅರ್ಥಮಾಡಿಕೊಳ್ಳೋಣ. ಇಲ್ಲಿ ಕೊಟ್ಟಿರುವ ಚಾರ್ಟ್ ಅನ್ನು ಎಚ್ಚರಿಕೆಯಿಂದ ಪರೀಕ್ಷಿಸಿ. ನಿಯೋಲೈಫ್ ಕ್ಲಬ್ ಯೋಜನೆಯನ್ನು ಸರಳವಾದ ದ್ವಿಮುಖ ಮ್ಯಾಟ್ರಿಕ್ಸ್ನಲ್ಲಿ ಕಾರ್ಯಗತಗೊಳಿಸಿದಾಗ ಅದರ ಅದ್ಭುತ ಸಾಮರ್ಥ್ಯವು ಬಹಿರಂಗಗೊಳ್ಳುತ್ತದೆ. ನಿಯೋ ಲೈಫ್ ಕ್ಲಬ್ ಯೋಜನೆಯ ನಿಜವಾದ ಶಕ್ತಿಯು ನಾಲ್ಕು ತಲೆಮಾರುಗಳ 12 ಹಂತದ ಮರದಿಂದ ಉತ್ಪತ್ತಿಯಾಗುವ ಆದಾಯದಲ್ಲಿದೆ. ಮೊದಲ ಪೀಳಿಗೆಯಲ್ಲಿ ಅವರು ಪಡೆಯುವ ಅಪ್ಲೈನ್ ಮಟ್ಟದ ಆದಾಯದ 40%, ಎರಡನೇ ಪೀಳಿಗೆಯಿಂದ 30%, ಮೂರನೇ ಪೀಳಿಗೆಯಿಂದ 20%, ನಾಲ್ಕನೇ ಪೀಳಿಗೆಯಿಂದ 10%. ಚಾರ್ಟನ್ನು ನೋಡುವಾಗ, ನಿಮ್ಮ ನೆಟ್ವರ್ಕ್ ಬೆಳೆದಂತೆ ಪ್ರತಿಫಲಗಳು ಗುಣಿಸುವುದನ್ನು ನೀವು ನೋಡಬಹುದು. ಕೆಲಸ ಮಾಡುವ ಮೂಲಕ ಅದನ್ನು ಅನುಭವಿಸಿ. ಪರಿಣಾಮವಾಗಿ, ನೀವು ಈ ಕೆಳಗಿನವುಗಳನ್ನು ಪಡೆಯುತ್ತೀರಿ. ನಿಮ್ಮ ಮೊದಲ ತಲೆಮಾರಿನ ಸದಸ್ಯರಿಂದ ಬರುವ ಒಟ್ಟು ಆದಾಯದ 40%. ನಿಮ್ಮ ಎರಡನೇ ತಲೆಮಾರಿನ ಸದಸ್ಯರು ಗಳಿಸಿದ ಆದಾಯದ 30%. ನಿಮ್ಮ ಮೂರನೇ ತಲೆಮಾರಿನ ಸದಸ್ಯರಿಂದ ಗಳಿಸಿದ ಆದಾಯದ 20%. ನಿಮ್ಮ ನಾಲ್ಕನೇ ತಲೆಮಾರಿನ ಸದಸ್ಯರು ಗಳಿಸಿದ ಆದಾಯದ 10%. ನೀಡಲಾದ ಉದಾಹರಣೆಯು ಸರಳವಾದ ಎರಡು ಮ್ಯಾಟ್ರಿಕ್ಸ್ ಆಗಿದ್ದರೂ, ನಿಜವಾದ ಅನುಭವವು ಇನ್ನೂ ಅದ್ಭುತವಾಗಿರುತ್ತದೆ. ಉಲ್ಲೇಖಗಳ ಮೂಲಕ ಹೆಚ್ಚಿದ ಆದಾಯದ ಸಾಮರ್ಥ್ಯ. ಪ್ರತಿಯೊಬ್ಬ ಸದಸ್ಯರಿಗೂ ಹೆಚ್ಚಿನ ಸದಸ್ಯರನ್ನು ಉಲ್ಲೇಖಿಸಲು ಪ್ರೋತ್ಸಾಹ ನೀಡಲಾಗುವುದು. ಇದು ಬೆಳೆಯುತ್ತಲೇ ಇರುವ ಜಾಲವನ್ನು ಸೃಷ್ಟಿಸುತ್ತದೆ.
ಮತ್ತು ಆದಾಯವು ವೇಗವಾಗಿ ಬೆಳೆಯುತ್ತಿದೆ. ನಿಯೋ ಲೈಫ್ ಕ್ಲಬ್ ಯೋಜನೆಯ ಸಂಪೂರ್ಣ ಸಾಮರ್ಥ್ಯವನ್ನು ಹೊರಹಾಕಿ ಮತ್ತು ನಿಮ್ಮ ಆದಾಯವು ಗಗನಕ್ಕೇರುವುದನ್ನು ವೀಕ್ಷಿಸಿ. ಕೇವಲ ಒಂದು ಸರಳ ಎರಡು ಮ್ಯಾಟ್ರಿಕ್ಸ್ನಿಂದ. $40,26,52,960. ಗಮನಿಸಿ, ಪ್ರತಿಯೊಬ್ಬ ಸದಸ್ಯರು ಕೇವಲ ಎರಡು ನೇರ ನೆಟ್ವರ್ಕ್ ಸ್ಲಾಟ್ಗಳನ್ನು ಹೊಂದಿರುತ್ತಾರೆ. ಮೊದಲ ಎರಡು ಉಲ್ಲೇಖಗಳ ನಂತರ ಉಲ್ಲೇಖಗಳು ಇತರ ತಂಡದ ಸದಸ್ಯರಿಗೆ ಹರಡುತ್ತವೆ, ಹೆಚ್ಚುವರಿ ಪ್ರಯೋಜನಗಳನ್ನು ಒದಗಿಸುತ್ತವೆ ಮತ್ತು ನಿಮ್ಮ ತಂಡವು ಘಾತೀಯವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಎರಡು ನೇರ ಉಲ್ಲೇಖಗಳು ಕಡ್ಡಾಯ. ಅಪ್ಗ್ರೇಡ್ಗಳು ಮತ್ತು ತಂಡದ ಗಳಿಕೆಗಳು ಸೇರಿದಂತೆ ಎಲ್ಲಾ ಪ್ರಯೋಜನಗಳನ್ನು ಪಡೆಯಲು ಪ್ರತಿಯೊಬ್ಬ ಸದಸ್ಯರು ಕನಿಷ್ಠ ಎರಡು ನೇರ ಉಲ್ಲೇಖಗಳನ್ನು ಹೊಂದಿರಬೇಕು. ನಿಯೋ ಲೈಫ್ ಕ್ಲಬ್ ಏಕೆ? ಕಡಿಮೆ ಕೊಡುಗೆ, ಹೆಚ್ಚಿನ ಗಳಿಕೆಯ ಸಾಮರ್ಥ್ಯ, ಎರಡು ಮ್ಯಾಟ್ರಿಕ್ಸ್ ವ್ಯವಸ್ಥೆ ಮತ್ತು ನೇರ ಉಲ್ಲೇಖಗಳ ಮೂಲಕ ಗಮನಾರ್ಹ ಗಳಿಕೆಯ ಅವಕಾಶಗಳೊಂದಿಗೆ 30 USDTಯ ಸಣ್ಣ ಆರಂಭಿಕ ಕೊಡುಗೆ ಎಲ್ಲರಿಗೂ ಸುಲಭವಾಗಿದೆ. ಸ್ಪಿಲೋವರ್ನ ಪ್ರಯೋಜನಗಳು. ಅಪ್ಲೈನ್ ಸ್ಪಿಲೋವರ್ನಿಂದ ಸದಸ್ಯರು ಹೆಚ್ಚಿನ ಪ್ರಯೋಜನ ಪಡೆಯುವುದರಿಂದ ತ್ವರಿತ ಆದಾಯದ ಬೆಳವಣಿಗೆ. ತ್ವರಿತ ಬೆಳವಣಿಗೆ, ಎರಡು ಮ್ಯಾಟ್ರಿಕ್ಸ್ ವ್ಯವಸ್ಥೆಯು ತ್ವರಿತ ಮತ್ತು ಗಮನಾರ್ಹ ಬೆಳವಣಿಗೆಯನ್ನು ಖಚಿತಪಡಿಸುತ್ತದೆ, ವಿಶೇಷವಾಗಿ ಎರಡಕ್ಕಿಂತ ಹೆಚ್ಚು ಉಲ್ಲೇಖಗಳನ್ನು ಹೊಂದಿರುವ ಸದಸ್ಯರಿಗೆ. ನಿಯೋ ಲೈಫ್ ಕ್ಲಬ್ 100% ವಿಶ್ವಾಸಾರ್ಹ, ವಿಕೇಂದ್ರೀಕೃತ, ಲಾಭರಹಿತ ಸ್ವಾಯತ್ತ ಸಂಸ್ಥೆಯಾಗಿದ್ದು, ಇದು ನಮ್ಮ ಜೀವನವನ್ನು ಪರಿವರ್ತಿಸುವ ಮತ್ತು ಶ್ರೀಮಂತಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. 2025ರಲ್ಲಿ ಮಾನವೀಯತೆಗೆ ಈ ಸುವರ್ಣಾವಕಾಶವನ್ನು ಬಳಸಿಕೊಳ್ಳಿ. ನಿಯೋ ಲೈಫ್ ಕ್ಲಬ್ ಯೋಜನೆಗೆ ಒಳಪಡುವ ಪ್ರತಿಯೊಬ್ಬ ವ್ಯಕ್ತಿಗೂ ಅವರ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳು. ಮತ್ತು ಜವಾಬ್ದಾರಿಗಳು. ಇದು ಸಾಧ್ಯ ಮತ್ತು ಎಲ್ಲರೂ ಇದಕ್ಕಿಂತ ಹೆಚ್ಚಿನದನ್ನು ಬಯಸುತ್ತಾರೆ. ಪರಿಕಲ್ಪನೆಗಳು ಮತ್ತು ಕನಸುಗಳು. ಇದು ಕೂಡ ನೆರವೇರಲಿ ಎಂದು ನಾನು ಬಯಸುತ್ತೇನೆ. ಸಮಾನವಾಗುವುದು ಮತ್ತು ನಮ್ಮ ಕನಸುಗಳನ್ನು ಮೀರಿ ಎಂಬ ನಿಯೋ ಲೈಫ್ ಕ್ಲಬ್ನ ಆಶಯ ಎಲ್ಲರಿಗೂ ಈಡೇರಲಿ. ಧನ್ಯವಾದಗಳು.